ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಅದೇ ನನ್ನ ಮೊಮ್ಮಕ್ಕಳಾದಂತಹ ಅವಳಿ ಜವಳಿ ಮಕ್ಕಳಿಗೆ ನಾಮಕರಣ ಆಯಿತು, ಈಗ ಮೊನ್ನೆ ಆಯಿತು. ಬಟ್ ನಾನು ವಿಡಿಯೋ ಮಾಡಿ ಹಾಕಿರಲಿಲ್ಲ, ಯಾಕಂದರೆ ದೀಪೋತ್ಸವ ಕಾರ್ಯಕ್ರಮ ಎಲ್ಲ ಇತ್ತಲ್ವ, ಸ್ವಲ್ಪ ಹಂಗಾಗಿ ಬ್ಯುಸಿ ಆಗಿಬಿಟ್ಟಿದ್ದೆ, ಅದಕ್ಕೋಸ್ಕರ ಹಾಕಿಲ್ಲ. ಆಮೇಲೆ ನಾಮಕರಣಕ್ಕೆ ಹೆಸರುಗಳು ತಿಳಿಸಿ ಅಂತ ಹೇಳಿದ್ದೆ. ಒಂದು 3-4 ಮೆಂಬರ್ಸ್ ಹಾಕಿದ್ದೀರಾ. ತುಂಬ ಹೆಸರು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಕೆಲವರು ಹೆಸರು ಹೇಳಿದರೆ ಯಾಕೆ ನಮ್ಮ ಹೆಸರು ಹೇಳಿದ್ರಿ ಅಂತಂದೇಳಿ ಬೈಯೋರಿದ್ದಾರೆ. ಸೊ ಹಂಗಾಗಿ ನಾನು ಅವ್ರ ಹೆಸರಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ. ಬಟ್ ನೇಮ್ಸ್ ಹೇಳಿದ್ದೀರಲ್ವಾ, ಅದಕ್ಕೆ ತುಂಬ thanks. ನಾವು ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬರು ವಿಶಾಖ ನಕ್ಷತ್ರ ಬಗ್ಗೆ, ವಿಶಾಖ ನಕ್ಷತ್ರದ್ದನ್ನೇ ತಿಳಿಸಿದ್ದೀರ, ಒಬ್ಬರು ಸ್ವಾತಿ ನಕ್ಷತ್ರ ಬರೋದು ಹೇಳಿದ್ರಿ. ಸೊ ಹಂಗಾಗಿ ಆ ಹೆಸರು ಇಡೋಕ್ಕಾಗಿಲ್ಲ. ಆಮೇಲೆ ತೋಷಿಣಿ ಮತ್ತು ತೋಷಿಕಾ, ತೋಷಿತಾ ಈ ಥರ ಹೆಸರು ಹೇಳಿದ್ರಿ. ಆಮೇಲೆ ಇದು ತಿಕ್ಷಾ ಮತ್ತು ತ್ರಿಷಾ ಮತ್ತು ತಿವಿಕ್ಷಾ ಈ ಥರ ಹೇಳಿದ್ರಿ. ಅವೆಲ್ಲ ಹೆಸರು ಚೆನ್ನಾಗಿದೆ. ಬಟ್ ಏನಂದರೆ ಇಬ್ರಿಗೂ ಸ್ವಲ್ಪ ಒಂದೇ ಅಕ್ಷರದಲ್ಲಿ ಚೇಂಜಸ್ ಆಗಬೇಕು ಅನ್ನೋದು ರೀತೀಲಿ ನಾನು ಒಂದು 8-10 ಒಂದು 15 ನೇಮ್ಸ್ಗಳು ಕಳಿಸಿದ್ದೆ ಇಬ್ರಿಗೂ. ಅದರಲ್ಲಿ ಅವ್ರ ತಂದೆ ತಾಯಿಗೆ ಯಾವ್ದು ಇಷ್ಟ ಆಯಿತು ಅದು ಇಟ್ಟಿದ್ದಾರೆ. ನಾನು ಕಳಿಸಿರೋ ಹೆಸರುಗಳಂದರೆ ಅದೇ ತೇಜಸ್ವಿನಿ ಮತ್ತು ತಿಯಾ, ತಿಶಾ, ತೋಷಿಕಾ, ತೋಷಿಣಿ, ತುಷ್ಟಿ ಮತ್ತು ತ್ರಿಷಾ ಈ ಥರದ್ದೆಲ್ಲ ಕಳಿಸಿದ್ದೆ. ಜಾಸ್ತಿ ಹೆಸರುಗಳಿದ್ದಾವೆ, ಅವು ನನಗೆ ನೆನಪಿಲ್ಲ. ಬಟ್ ನಾನು ಗೂಗಲ್ ಅದರಲ್ಲಿ ಚೆಕ್ ಮಾಡಿಬಿಟ್ಟು ಕಳಿಸಿದ್ದೆ ಇಷ್ಟೊಂದು ಹೆಸರು ಲೀಸ್ಟ್ಗಳು. ನಾ ಯಾರಿಗಾದರೂ ನಿಮಗೆ ಅನುಕೂಲ ಆಗೋಂಗಿದ್ರೆ ವಿಶಾಖ ನಕ್ಷತ್ರದ ಹೆಸರು ಇಲ್ಲಿ ಹಾಕಿರ್ತೀನಿ, ಸೈಡಿಗೆ ಫೋಟೋ ಹೊಡೆದು ಹಾಕಿರ್ತೀನಿ. ನಿಮ್ಮ ಮಕ್ಕಳಿಗೆ ಅಕಸ್ಮಾತ್ ವಿಶಾಖ ನಕ್ಷತ್ರದಲ್ಲಿ ತೀ ಅದರಲ್ಲಿ ಹೆಸರು ಹುಡ್ಕೋದು ಅಂದರೆ ತುಂಬ ಅಂದರೆ ತುಂಬ ಕಷ್ಟ. ತೀ ಇದು ವಿಶಾಖ ನಕ್ಷತ್ರದಲ್ಲಿ ಬೇಗ ಸಿಗಲ್ಲ, ಹೆಸರು ಚೆನ್ನಾಗೇ ಇಲ್ಲ. ತೀ ತೋ ತೂ ಅದರಲ್ಲಿ ಮಾತ್ರ ನಿಜ. ಹಂಗೆ ಯಾವುದೋ ಒಂದು ಕಷ್ಟಪಟ್ಟು 2 ನೇಮ್ಸ್ಗಳು ಸೆಲೆಕ್ಟ್ ಮಾಡಿದರು ನನ್ನ ಅಳಿಯ. ಯಾವುದಪ್ಪ ಅಂತಂದರೆ ತಿಯಾ ದೊಡ್ಡೋಳಿಗೆ ಟ್ವಿನ್ 1 ತಿಯಾ, ಸೆಕೆಂಡು ತಿಶಾ. ಹೆಸರು ಹೇಗಿದೆ ಅನ್ನೋದನ್ನು ಇವಳಿಗೆ ಇಷ್ಟ ಆಯಿತು, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾ ತೋಷಿಣಿ ತೋಷಿಕಾನು ಹೇಳಿದ್ದೆ, ತೋಷಿತಾ ಅಥವಾ ತೋಷಿಣಿ ತೋಷಿಕಾ ಇಡೋಕೆ ಹೇಳಿದ್ದೆ. ಬಟ್ ಏನಂದರೆ ಅಕಸ್ಮಾತ್ ಏನಾದರೂ ಸ್ವಲ್ಪ ಕರೀತಾರೆ, ಎರಡು ಅಕ್ಷರದಲ್ಲೆಲ್ಲ ಕರೀತಾರಲ್ವ ಶಾರ್ಟ್ಕಟ್ಟಾಗಿ, ಇಬ್ರಿಗೂ ತೋಷಿ ತೋಷಿ ಅಂತಲೇ ಬಂದ್ಬಿಡುತ್ತೆ ಮಧ್ಯೆ. ಇವಾಗ ಋತಿಕಾ ಋತು, ಋಷಿಕಾ ಋಷಿ ಅಂತ ಕರಿತೀವಲ್ವ, ಅವರಿಗೆ ತೋಷಿಣಿ ತೋಷಿಕಾ ಫುಲ್ಲು ಹೆಸರು ಈ ಥರ ಕರೆಯೋಕ್ಕಾಗಲ್ಲ ಕೆಲವರು. ಅದಕ್ಕೆ ಶಾರ್ಟ್ಕಟ್ಟಾಗಿ ತೋಷಿ ತೋಷಿ ಅಂತಲೇ ಕರೆಯೋಕ್ಕಾಗುತ್ತೆ. ಅದಕ್ಕೆ ತಿಯಾ ತಿಶಾ ಅಷ್ಟೇ, ಎರಡು ಅಕ್ಷರ. ತುಂಬ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನನ್ನ ಅಳಿಯನಿಗೆ ತಿಯಾ ಅನ್ನೋದು ಅಷ್ಟೊಂದೇನು ಇದಾಗಿಲ್ಲ, ಯಾರಿಗಾದರೂ ನೇಮ್ ಇದೆಯಾ ಕೇಳಿ ಅತ್ತೆ ಅಂತಂದೇಳಿ ಹೇಳಿದರು. ತಿಯಾ ಅನ್ನೋದು ಅಪರೂಪ. ನಾನು ಕೇಳಿದ ಮಟ್ಟಿಗೆ ಇದುವರೆಗಾಯ್ತು ನಾನು ತಿಯಾ ಅಂತ ಹೆಸರು ಕೇಳೇ ಇಲ್ಲ. ಬಟ್ ಇದ್ದರೂ ಇರುತ್ತೆ ಎಲ್ಲಾದರೂ ಈ ಪ್ರಪಂಚದಲ್ಲಿ ಇರುತ್ತೆ, ಬಟ್ ನಾನು ಇದುವರೆಗಾಯ್ತು ಕೇಳಿಲ್ಲ. ಅದಕ್ಕೆ ಅವರಿದ್ದು ತಿಯಾ ಬೇಡ ನೋಡಿ ಅಂತಂದು ಹೇಳಿದರು. ಬಟ್ ವಿಶಾಖ ನಕ್ಷತ್ರನೇ ಬರಬೇಕಲ್ವ, ಅದಕ್ಕೋಸ್ಕರ ತ್ರಿಯಾ ತ್ರಿಷಾ ಅಂತಂದೇಳಿ ಮತ್ತು ಇನ್ನೂ ಒಂದು 2 ತಾಸು ಐತೆ ಅನ್ಲಿಕ್ಕೆ ಹೇಳಿದ್ದು, ನೇಮು ಇನ್ನೊಂದು 2 ತಾಸು ಐತೆ ಅನ್ಲಿಕ್ಕೆ. ಅವಾಗ ನಾನು ಮತ್ತೆ ಸರ್ಚ್ ಮಾಡಿದಾಗ ತ್ರಿಯಾ ತ್ರಿಷಾ ಚೆನ್ನಾಗಿದೆ ನೋಡಿ ಅಂತಂದು ಹೇಳಿದೆ. ಅವರಿದ್ದು ತಿಶಾ ಓಕೆ, ತ್ರಿಷಾ ಬೇಡ, ತ್ರಿಷಾ ಇದೆ ಆಲ್ರೆಡಿ, ಅದು ಬೇಡ ಅಂತಂದೇಳಿ ಹೇಳಿದರು. ಮತ್ತು ಏನು ಮಾಡೋದು, ತ್ರಿಯಾ ತಿಶಾ ಇಡಿ ಅಂದರೆ ಅದಕ್ಕೂ ಬೇಡ ಅಂತಂದೇಳಿ ಹೇಳಿದರು. ಆಮೇಲೆ ಅದೇ ಲಾಸ್ಟಿಗೆ ಮತ್ತೆ ಏನು ಚೇಂಜ್ ಮಾಡ್ಕೊ, ನಾನು ಅಂದ್ಕೊಂಡೆ ತ್ರಿಯಾ ತ್ರಿಷಾನೇ ಇಟ್ಟಿರ್ತಾರೆ ಅಂತಂದೇಳಿ ಅಂದ್ಕೊಂಡೆ. ಬಟ್ ನಾನು ಹೇಳಿದಾಗ ಓಕೆ ಅಂತಂದರು. ಅದಾದಮೇಲೆ ಹೆಸರು ತಿಯಾ ತಿಶಾ ಅಂತಲೇ ಇಟ್ಟಿದ್ದಾರೆ. ತ್ರಿಯಾ ಅದೇನೋ ಬೇಡ ಮತ್ತು ಮೊದಲಿದ್ದೇ ಚೆನ್ನಾಗಿದೆ ಹೆಸರು ಅಂತಂದೇಳಿ ಹೇಳಿದರು. ನಮ್ಮ ಅಮ್ಲು, ನಮ್ಮ ಅಕ್ಕನ ಮಗಳು ಅವಳು ಹೇಳಿದಾಗ ನನಗೂ ಅದೇನೆಂದರೆ ಕರಿತಾ ಕರಿತಾ ಸರಿ ಹೋಗ್ಬಿಡುತ್ತೆ. ಸ್ಟಾರ್ಟಿಂಗು ಒಂದು ಸ್ವಲ್ಪ ಹಳ್ಳಿ ಊರ ಕಡೆ ಆ ಕಡೆಗೆಲ್ಲ ಏನಾಗುತ್ತೆ ಅಂದರೆ ಕರಿಯೋದು ಸ್ವಲ್ಪ ಇದಾಗುತ್ತೆ, ಬಟ್ ಹೋಗ್ತಾ ಹೋಗ್ತಾ ಸರಿ ಹೋಗ್ಬಿಡುತ್ತೆ. ನಮ್ಮ ಮಕ್ಳಿಗೆ ಹೆಸರಿಟ್ಟಾಗೂ ಋತಿಕಾ ಋಷಿಕಾ ಅಂತಂದೇಳಿ ಇಟ್ಟಾಗ ಅದೇನದು ಹೆಸರು ಗಂಗಮ್ಮ ಗೌರಮ್ಮ ಅಂತಂದೇಳಿ ಇಡೋದು ಬಿಟ್ಟು ಇದ್ಯಾವುದೋ ಉತಿಕಾ ಪಿತಿಕಾ ಅಂತಂದೇಳಿ ಇಟ್ಟಿದ್ರು ಅಂತಂದೇಳಿ ಬೈದಿದ್ದುಂಟು. ನಮ್ಮ ಊರು ಬಂದು ಹಳ್ಳಿ ಊರಲ್ವ, ಆ ಕಡೆಗೆ ಉತ್ತರ ಕರ್ನಾಟಕ ಕಡೆಗೆ ಬಳ್ಳಾರಿ ಕಡೆಗೆಲ್ಲ ಒಂದು ಸ್ವಲ್ಪ ಹಳ್ಳಿ ಸಂಪ್ರದಾಯ ಇನ್ನೂ ಜಾಸ್ತಿ ಇದೆ. ಹಾಗಾಗಿ ಇವಾಗ ಗಂಗಮ್ಮ ಗೌರಮ್ಮ ಮತ್ತು ಅಂತಂದೇಳಿ ಈ ಥರದ ಹೆಸ್ರುಗಳು ಆ ಕಡೆಗೆ ಸ್ವಲ್ಪ ಜಾಸ್ತಿ. ಅವಳಿ ಜವಳಿ ಮಕ್ಕಳು ಹುಟ್ಟಿದ್ದಾರೆ ಅಂತಂದರೆ ಅದೇ ಗಂಗಾ ಗೌರಿ ಈ ಥರ ಇಡೋಕೆ ಹೇಳ್ತಾರೆ. ಬಟ್ ಈಗಿನ ಜನ್ರೇಷನಲ್ಲಿ ಅದೆಲ್ಲ ಇಷ್ಟ ಆಗಲ್ಲ ಕೆಲವ್ರಿಗೆಲ್ಲ. ಬರ್ತಾ ಬರ್ತಾ ನಾವು ಏನಂತಂದರೆ ಹಳೆಯ ಕಾಲದಲ್ಲಿ ಇಡೋಕ್ಕಾಗಲ್ಲ ಮಕ್ಳಿಗೆ. ಇವಾಗ ಏನಂದರೆ ಅಡ್ಜಸ್ಟ್ ಮಾಡ್ಕೊಂಬಿಡ್ತಾರೆ. ಆಮೇಲೆ ಬುದ್ಧಿ ಬಂದಮೇಲೆ ಯಾಕಮ್ಮ ನನಗೆ ಈ ಥರ ಹೆಸ್ರಿಟ್ಟಿದ್ದೀರಾ ಅಂತಂದೇಳಿ ಹೇಳ್ತಾರೆ. ಬಟ್ ನನಗೆ ಒಂದು ಹೆಸರಿದೆ, ಅದು ನನ್ನ ಅಜ್ಜಿ ಹೆಸರಿದೆ. ಬಟ್ ನನಗೆ ಬುದ್ಧಿ ಬಂದಮೇಲೆ ನನಗೆ ಇಷ್ಟ ಇಲ್ಲ. ಯಾಕಂದರೆ ಸ್ಕೂಲಲ್ಲಿ ಚಂದ ಚಂದ ಹೆಸರುಗಳೆಲ್ಲ ಕರಿಬೇಕಾದ್ರೆ, ನನ್ನ ಹೆಸರು ಕರಿಬೇಕಾದ್ರೆ ಯಾಕೆ ಹಿಂಗೈತೆ, ಯಾರು ಹಿಂಗೆ ಇಟ್ಟಿದ್ದು ನಿಮಗೆ ಅಂತಂದೇಳಿ ಕೇಳ್ತಾರೆ ಹೆಸರು. ಅದಕ್ಕೆ ಗಂಡನ ಮನೇಲಿ ಏನಂದರೆ ನಯನ ಅಂತಂದೇಳಿ ಚೇಂಜ್ ಆಯಿತು. ಅದಕ್ಕಿಂತ ಮುಂಚೆ ಏನಂದರೆ ನಾನು ಬೆಂಗಳೂರಲ್ಲಿ ಜಾಬ್ ಮಾಡಬೇಕಾದ್ರೆ ನನ್ನ ಹೆಸರು ಸವಿತಾ ಅಂತ. ನಾನು ಬೆಂಗಳೂರಲ್ಲಿ ಜಾಬ್ ಮಾಡಬೇಕಾದ್ರೆ ನಮ್ಮಪ್ಪ ನಮ್ಮಮ್ಮ ಇಟ್ಟಿದ್ದ ಹೆಸರು ನಾನು ಹೇಳ್ತಾ ಇರಲಿಲ್ಲ, ಸವಿತಾ ಅಂತಲೇ ಹೇಳ್ತಾ ಇದ್ದೆ. ಬಟ್ ಎಲ್ಲ ಆಧಾರ್ ಕಾರ್ಡ್ ಅದೆಲ್ಲ ಕೊಟ್ಟಿರಲ್ಲಿ ಮಾತ್ರ ಅದು ಸೀಮಿತ ಅಷ್ಟೇ. ಸೈನ್ ಗೀನ್ ಮಾಡೋಕ್ಕೆ, ಅಮೌಂಟ್ ಗಿಮೌಂಟ್ ಇಸ್ಕೋಬೇಕಾದ್ರೆ ಸೈನ್ ಗೀನ್ ಮಾಡೋಕ್ಕೆ ಮಾತ್ರ ಅದು ರಿಯಲ್ ನೇಮ್ ಯೂಸ್ ಮಾಡ್ತಾಯಿದ್ವಿ. ಬಟ್ ಜಾಬ್ ಮಾಡಲ್ಲೆಲ್ಲ ನನ್ನ ಫ್ರೆಂಡ್ಸ್ಗಳು ಅವ್ರು ಇವರು ಕರೆಯೋದೆಲ್ಲದು ಸವಿತಾ ಅಂತಲೇ ಕರೀತಾ ಇದ್ದರು. ಅದಾದಮೇಲೆ ಅದು ಹೆಸರು ಚೇಂಜ್ ಆಯಿತು. ಮದುವೆ ಆದಮೇಲೆ ನಯನ ನಯನ ಅಂತ ಬಂತು. ಅಮ್ಮನ ಮನೇಲಿ ಎಲ್ಲ ಮತ್ತು ಅಮ್ಮನ ಮನೇಲಿ ಏನಂದರೆ ನಿಂಗಮ್ಮ ಅಂತ ಈ ಥರ ಹೆಸರಿತ್ತು ನಂದು. ಅದಕ್ಕೆ ನನಗೇನಂದರೆ ಅಷ್ಟೊಂದು ನಾನು ನಿಜ ಹೇಳ್ಬೇಕಂದ್ರೆ ನನಗೆ ಇಷ್ಟನೇ ಇಲ್ಲ ಆ ಹೆಸರು. ಅದು ಏನಂದರೆ ನಮ್ಮ ಅಜ್ಜಿ ಹೆಸರು. ನಮ್ಮಪ್ಪ ನಮ್ಮ ಅಜ್ಜಿ ಬದುಕಿದ್ದಾಗಲೇ ನನ್ನ ಮಗಳಿಗೆ ಇಡ್ಬೇಕಂತಂದೇಳಿ ಇಟ್ಟಿದ್ದು. ಅದ್ರಾಗ ಬರೀ ನಾವು 5 ಜನ ಹೆಣ್ಮಕ್ಳು, 5 ಜನದಲ್ಲಿ ಯಾರಿಗಾದ್ರೂ ಒಬ್ರಿಗೆ ಇಟ್ಟರೆ ನಡೀತಾ ಇತ್ತು. ಅದೇ ಲಾಸ್ಟಿಗೆ ನನಗೆ ಯಾಕೆ ಇಟ್ಟರು ಅಂತಂದೇಳಿ ಈ ಥರನೂ ಅನ್ನಿಸ್ತಾ ಇತ್ತು. ಬಟ್ ಇವಾಗೂ ಊರಿಗೆ ಹೋದರೆ ಕರೀತಾರೆ. ಅದು ಯಾಕಂದರೆ ಇವಾಗೆಲ್ಲ ಅವ್ರಿಗೆಲ್ಲ ಕರೆದು ಕರೆದು ಅಭ್ಯಾಸ ಅಲ್ವಾ. ಇವಾಗ ಏನಂದರೆ ನಮ್ಮ ಯಜಮಾನ್ರ ಮನೆ ಕಡೆಗೆ ಇವಾಗ ನಾನು ಇರಲಿ, ಆಮೇಲೆ ನನ್ನ ಫ್ರೆಂಡ್ಸು ಮತ್ತು ಅವರಿದ್ದು ನಯನ್ ಅಂತಲೇ ಕರೀತಾರೆ. ಇವಾಗ ನಮ್ಮ ಅಮ್ಮನ ಮನೆ ಕಡೆಗೆ ನಾನು ಹೋದಾಗ ನಮ್ಮ ಅಮ್ಮನ ಮನೇಲಿ ಏನು ಹೆಸರು ಇಟ್ಟಿದ್ರೋ ಅದೇ ಹೆಸರು ಕರೀತಾರೆ. ಅವಾಗ ನನಗೇನು ಅನ್ಸಲ್ಲ, ಸರಿ ಹೋಗ್ಬಿಡುತ್ತೆ. ಯಾಕಂದರೆ ಕರೆಸ್ಕೊಂಡು ಅಭ್ಯಾಸ ಆಗಿದೆ ಅಲ್ವಾ ಅಲ್ಲಿ, ಅದು ಅಭ್ಯಾಸ ಆಗಿದೆ. ಹಾಗೆ ಇಲ್ಲಿದ್ದಾಗ ಯಾರಿಗಾದರೂ ಗೊತ್ತಿರೋರು ನಾನು ನಮ್ಮನ ಮನೆಗೆ ಇಟ್ಟಿದ್ದ ಹೆಸ್ರಲ್ಲಿ ಕರೆದ್ರೆ ನಾನು ಕರಿಬೇಡಕ್ಕ ಹಂಗೆಲ್ಲ ಇಷ್ಟ ಆಗಲ್ಲ ಅಂಕ ಅಂತ ರೇಗ್ಸೋಕ್ಕಾಗಿ ನನ್ನ ಕರಿತಾ ಇರ್ತಾರೆ. ಬಟ್ ಅವ್ರ ಹತ್ರ ನಾನು ವಾದ ಮಾಡ್ತೀನಿ, ಕರಿಬೇಡ ಕಣೆ ವಾದ ಮಾಡ್ತಾ ಇರ್ತೀನಿ. ಇವಾಗ ನಾನು ಯಾವಾಗ ವಾದ ಮಾಡ್ತೀನಿ ಆವಾಗ ಸುಮ್ಮನೆ ಆಗ್ಬಿಡ್ತಾರೆ. ಯಾಕಂದರೆ ನನ್ನ ಮೊದಲೇ ಸ್ವಲ್ಪ ಕೋಪ ಜಾಸ್ತಿ ಅಲ್ವಾ, ಸೊ ಹಂಗಾಗಿ ನಾನು ಬೈದ್ಬಿಡ್ತೀನಿ ಅವ್ರಿಗೆ, ಏನಂತ ಕರೀರಿ, ಯಾಕೆ ಹಂಗೆ ಕರಿತೀರಿ ಅಂತಂದೇಳಿ. ಮತ್ತು ಅದು ಗೂಗಲ್ ಆ್ಯಡ್ಸೆನ್ಸ್ ಬರಬೇಕಾದಾಗೂ ಅದು ನನ್ನ ರಿಯಲ್ ನೇಮಲ್ಲೇ ಬಂದಿರೋದು ಆ್ಯಡ್ಸೆನ್ಸ್ ಯೂಟ್ಯೂಬ್ದು. ಬಂದಾಗ ನನ್ನ ಹೆಸ್ರು ಕೇಳ್ಕೊಂಡು ಬಂದಿದ್ದಾರೆ. ಬಂದಾಗ ಯಾರು ಗೊತ್ತಿಲ್ಲ ಅಂತಂದೇಳಿ ಇಲ್ಲಿರೋರು ಕಳಿಸ್ಬಿಟ್ಟಿದ್ದಾರೆ.
ಯಾಕೆ ಅಪ್ಪ ಇವು ಮಕ್ಕಳು ಒಬ್ರಾಗತ್ತಾಡು ಒಬ್ರು ಇರ್ತಾರೆ, ವೀಡಿಯೋ ಮಾಡಬೇಕಾದ್ರೆ ಎಷ್ಟೊಂದು ತೊಂದರೆಗಳು ಮಾಡ್ತಾರೆ ನೋಡಿ. ಆದರೂ ಏನಂದರೆ ಇವಾಗ 2 ದಿನಕ್ಕೊಂದ್ಸರಿ ಆದರೆ ವೀಡಿಯೋ ಹಾಕ್ಬೇಕಲ್ವ, ಇಲ್ಲಾಂದ್ರೆ ನನ್ನ ಡಾಲರ್ಸ್ ಹೋಗ್ಬಿಡುತ್ತೆ. ಇವಾಗ ಹೆಂಗೋ ಒಂದು ಹಾಫ್ ಡಾಲರ್ ಅಂತ ಮಾಡಿಬಿಟ್ಟಿದ್ದೀನಿ, ಇವಾಗ ಬರೋ ಅಮೌಂಟ್ ಆದರೂ ಬರಲಿ ಅಲ್ವಾ. ಸೊ ಹಂಗಾಗಿ ಹಾಕ್ತಾಯಿದ್ದೀನಿ, 2 ದಿನಕ್ಕೆ 3 ದಿನಕ್ಕೆ ಒಂದು ವೀಡಿಯೋ ಅಂತೂ ಹಾಕ್ತಾಯಿದ್ದೀನಿ. ಯಾಕಂದರೆ ಇಷ್ಟು ದಿನ ಇಷ್ಟು ವರ್ಷ ನಾನು ಕಷ್ಟಪಟ್ಟಿದ್ದಂತಹದ್ದು ಮನೇಲಿದ್ಬಿಟ್ಟೆ ಏನಾದರೂ ಒಂದು ಅರ್ನಿಂಗ್ ಮಾಡಬೇಕಂತಂದೇಳಿ. ಅಂಥದ್ರಲ್ಲಿ ಇವಾಗ ನಾನು ಇಷ್ಟು ಶ್ರಮ 2 ವರ್ಷದ ಶ್ರಮನ ಇಲ್ಲಿಗೆ ವೀಡಿಯೋ ಸ್ಟಾಪ್ ಮಾಡಿ ಬಿಡೋಕ್ಕೆ ತಯಾರಿಲ್ಲ. ಹಾಗೆ ಅವಳು ಅಲ್ಲಿರೋದೆಲ್ಲ ಐಟಮ್ಸ್ ಎಲ್ಲ ಕಿತ್ತಿ ಕಿತ್ತಿ ಕೆಳಗಡೆ ಹಾಕ್ಬಿಡ್ತಾಳೆ. ಅದಕ್ಕೋಸ್ಕರ ಇವಾಗ ಹೆಂಗೋ ಅಕಸ್ಮಾತ್ ನಾನು ಇಷ್ಟು ಶ್ರಮ ಪಟ್ಟಿದ್ದಕ್ಕೆ ಒಂದು ಸರಿ ಆದರೂ ಯೂಟ್ಯೂಬಿಂದ ನಾನು ಅಮೌಂಟು ತಗೊಳ್ಳೇಬೇಕನ್ನೋದೊಂದು ನಿರ್ಧಾರ ಮಾಡ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ಬರಲಿ ಅಂತಂದೇಳಿ. ಓಕೆ, ಈ ಥರ ನನ್ನ ಹೆಸರು ಗೊತ್ತಾಯಿತು, ಮತ್ತು ನನ್ನ ಹೆಸರು ಹೆಂಗೆಲ್ಲ ಬಂತು ಅನ್ನೋದು ಗೊತ್ತಾಯಿತು. ಆಮೇಲೆ ನನ್ನ ಮೊಮ್ಮಕ್ಕಳಾದ ಅವಳಿ ಜವಳಿ ಮಕ್ಕಳಿಗೆ ಟಿಯಾ ಟಿಶಾ ಅಂತ ಇಟ್ಟಿದ್ದೀವಿ. ಹೇಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಓಕೆ, ಆಮೇಲೆ ನಾನು ಎಷ್ಟೆಲ್ಲ ಸರ್ಚ್ ಮಾಡಿ ಇಟ್ಕೊಂಡಿದ್ದೆ ಆ ಮಕ್ಕಳಿಗೆ ಅನ್ನೋದನ್ನು ಫೋಟೋ ಹೊಡೆದು ಹಾಕಿರ್ತೀನಿ. ಅದರಲ್ಲಿ ಯಾವ ಹೆಸರು ಇಟ್ಟಿದ್ರೆ ಚೆನ್ನಾಗಿತ್ತು ಅನ್ನೋದು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಮಾತಾಡೋಕ್ಕೆ ತುಂಬ ಇದೆ, ಬಟ್ ಏನಂದರೆ ನನಗೆ ಟೈಮ್ ಇಲ್ಲ. ಈ ಮಕ್ಕಳು ಹೆಂಗೆ ಮಾಡುತ್ತಾರೆ ನೋಡಿದ್ರಲ್ಲ, ಸೊ ಹಂಗಾಗಿ ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, bye bye.